ಎಲ್ಲಿಂದ ಬಂದ್ರಿ ಸೌಕರ? ಯಾವೂರಿಂದ ಬಂದ್ರಿ?
ನಾಗರ್ನೊಳ್ಳೆ.
ನಾಗರಮುನ್ನೋಳಿ ರೀ. ಹೋರಿಗಳು ಹೆಂಗದಾವ್ರಿ ಹಲ್ಲಾಗ?
ಹೋರಿ ಎಲ್ಲ ಚೆಲ್ಲಿನ.
ಇನ್ನೂ ಹಲ್ಲು ಹಚ್ಚಿಲ್ಲ ರೀ. ಎಷ್ಟು ವರ್ಷದ್ದು ರೀ?
ಹಾಂ.
ಎಷ್ಟು ವರ್ಷದ್ದು ರೀ?
ಇವು ಒಂದು ನಾಲ್ಕು ನಾಲ್ಕು.
ನಾಲ್ಕು ವರ್ಷದ್ದು ರೀ. 4 ವರ್ಷ ಆದರೂ ಹಲ್ಲು ಹಚ್ಚೋದಿಲ್ಲ ರೀ?
ಇಲ್ಲ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ಯಾರ ಇವಕ್ಕೆ?
ಇವಕ್ಕೆ 1.20.
1,20,000 ರೀ.
ಹ್ಞೂ.
ಎಲ್ಲಿ ತನಕ ಬಂದ್ರೆ ಕೊಡು ವಿಚಾರ ಐತ್ರ?
ಇವು ಒಟ್ಟು ಒಂದ್ರ ಮ್ಯಾಲ ಅದ ಕೊಡೋಯ್ತು.
ಒಂದ್ರ ಮುಂದೆ ರೀ.
ಹ್ಞೂ.
ಹಾಂ ಹಾಂ ಹಾಂ. ಹುಡೇ ರೀ?
ಎಲ್ಲ ಹುಡಿದಾವ.
ಬಂಡಿ ಹತ್ತು ರೀ. ಹಾಂ, ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ.
ಮೊಬೈಲ್ ನಂಬರ ನಮ್ಗೆ ಗೊತ್ತಲ್ಲ ಈಗ.
ಗೊತ್ತಿಲ್ಲ ರೀ. ಅವು ನಿಮ್ಮವನ ರೀ?
ಹಾಂ.
ಅವು ಹೆಂಗದವ್ರಿ ಹಲ್ಲಾಗ?
ಅವು ಹಲ್ಲಾಗ ಎರಡೆರಡು ನಾಲ್ಕಲ್ಲಿ.
ಒಂದು ಎರಡಲ್ಲಿ ಒಂದು ನಾಲ್ಕಲ್ಲಿ ರೀ.
ಹ್ಞೂ.
ಇವು ಕಿಮ್ಮತ್ತು ಏನು ಹೇಳ್ತೀರಿ ಅಣ್ಣ?
1.30.
ಎಷ್ಟು ರೀ?
1,30,000.
1.30 ರೀ. 1,30,000. ಎಲ್ಲಿ ತನಕ ಬಂದ್ರೆ ಕೊಡು ವಿಚಾರ ಐತ್ರಿ?
1.5.
1,05,000 ರೀ. ಹಾಂ ಹಾಂ, ಬರೋಬ್ಬರ. ನಾಗರ ಮುನ್ಯಾಳಾಗ ತಮಗೆ ಏನಂತಾರೆ ರೀ?
ನಮಗೆ ಮೊಳ್ಗೆ ಅವಳ್ತಾರ.
ಏನು ರೀ?
ಮೊಳ್ಗೆ.
ಮುಳ್ಗಿ ರೀ. ತಮ್ಮ ಹೆಸರು ರೀ?
ಶಿವಪ್ಪ ಸಿದ್ದಪ್ಪ ಮೊಳ್ಗೆ.
ಮುಳ್ಗಿ ರೀ. ಎಲ್ಲಿಂದ ಬಂದ್ರಿ?
ಇದು ಚಡಚಣ ಜಾತ್ರೆ ಇದ್ರಿ.
ತಮ್ಮ ಊರು ಯಾವ್ದು ರೀ?
ನಾಗರಮ್ ನೋಡ್ರಿ.
ನಾಗರಮುನ್ನೋಳಿ. ಇವು ಎರಡು ಜೋಡಿ ನಿಮ್ಮವನ ಅಲ್ರಿ?
ಹಾಂ, ನಮ್ಮನ್ರಲ್ಲ.
ಮುಳ್ಗಿ ಅವ್ರು ಅಂತೇಳಿ ಇದೇ ಹೇಳಿದ್ರೆ.
ಹಾಂ ಹಾಂ, ಮುಳ್ಗಿ ರೀ.
ಹಾಂ ಹಾಂ ಹಾಂ. ಇದ್ರಿ ಹಲ್ಲಾಗ ಹೆಂಗೈತ್ರಿ?
ಇದೇನ ಅಲ್ಲಲ್ಲಿ ಐತ್ರಿ.
ಹಾಂ ಹಾಂ, ಹಾಲಲ್ಲಿ ಏನು ರೀ?
ಹಾಂ ರೀ.
ಎಷ್ಟು ತಿಂಗಳು ಕರ ರೀ ಇದು?
ಇದೊಂದು 6-7 ತಿಂಗಳದ್ದು ಐತ್ರಿ.
6-7 ತಿಂಗಳು ರೀ. ಚಡಚಣ ಜಾತ್ರೆಗೆ ತೊಂದ್ರಿ.
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಿ?
45 ರೀ.
45,000 ರೀ. ಎಷ್ಟು ಬಂದ್ರೆ ಕೊಡೋ ವಿಚಾರ ಐತೆ?
ಇದನ್ನ 40 ಬಂದ್ರೆ ಕೊಡೋದು ನೋಡ್ರಿ.
ಹಾಂ, ಪಕ್ಕಾ ಜಾತಿ ಇದಲ್ಲ ರೀ?
ಹಾಂ ರೀ.
ಯಾವ ಜಾತ್ರೆ? ಕಿಲಾರಿ ಜಾತಿ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ನಾನು. ಹಾಂ ರೀ.
8197 42 93 66.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ, ಎಷ್ಟು ಚಂದ ನಿಂತೈತೆ ನೋಡ್ರಿ ಅದು. ರೇಟ್ 45 ಹೇಳಿರಲ್ಲ?
ಹಾಂ ರೀ.
ಹಾಂ ಹಾಂ, ಆಯ್ತು.
ಈ ಡುಬ್ರಾಕ ಚಾಲು ಕಿಲ್ಕ ಸಾಡೆ ಮೇಟಕ್ಕೆ ಹೋಯ್ನ್ರಿ.
ಬಿಟ್ಟು
ಇಲ್ಲೇ ಇಲ್ಲೇ ಇರಲ್ಲ, ಇಲ್ಲೇ ಹೇಳಿ, ಇಲ್ಲೇ ಯಾರ್ದಾರ ನೀ ಹೇಳ ಹೇಳ್ತಂದದಿ.
ಇಲ್ಲ ನೀ ಎಷ್ಟು ಕೆಜಿಗ? ನೀ ಎಷ್ಟು ಕೆಜಿ?
22ಕ್ಕೆ ಬಿಡ್ತಾ
22 ಚಾಲಕ ಯಾರು ಕೊಟ್ಟವ ಹಂಗ್ಯಾದ ಕೊಟ್ಟಾನು
ಯಾವ್ದ ಏನು ಇದು ಕರ ಮಾಪದಲ್ಲ ನೋಡ.
ಕೇಳ್ಕೊಂಡ್
ನಾ 35ಕ್ಕೆ ಹೋಯ್ನಿ. ನೀ ಎಷ್ಟಂತ ಕಾಕ? ಹಾಂ ಹೇಳ.
ಮ್ಯಾಕಪ್ಪ ಕೊಟ್ಟಿ ಮತ್ತು ವ್ಯಾಪಾರಕ್ಕೆ ಮ್ಯಾಗ ದುಡ್ಡ ಕೊಯ್ತಲ್ಲ ಮೇಟ ದುಡ್ಡಕ್ಕ ಬೇಡ.
ಏ ಇಲ್ಲ ಗಾಪಕ.
ಅವ್ನ್ ಬಿಟ್ಟಲ್ಲ ಪಾಪ, ಅವ್ನ್ ಬಿಟ್ಟಲ್ಲ ಏನಿಲ್ಲ. ನೀ ಮೇಟ ದುಡ್ಡ ಕೂತ್ ಬಿಡು ಹೋಗ.
ಏ ಒಳಗಿಂದೆಲ್ಲಿ ಬಿಡ್ತ
ಒಳಗೆ ಕೊಡ್ತಾವ.
ಅದು ಅಂತ ಕರ ಅಲ್ಲಿ ಹೋಗ್ಯಪ್ಪ.
ಕಾಕ ನಿಂಗೆ ತೀರಕ ಮತ್ತೆ ಯಾರನ್ನಾರ ಒಬ್ರು ಕರಿ ಕರಿನ ಕರ ನಿಂಗೂ ತಿಳಿವತ್ತದ ಯಾವ್ದೈತಿ ನೋಡು. ಒಂದ್ ಜರ್ನ ಯಾರ್ದು 2 ಲಕ್ಷಕ್ಕೆ ಎಲ್ಲ ಅದಲ್ಲ, ನಿಂದ ಇದ್ರ 30,000 ತೋರಕ್ಕ ಈಗ ತಂದು ಕಟ್ಕರ. ಹಾಂ ಮತ್ ನಿಂಗೆ ಹೇಳಿ ಒಂದ್ರದ ಅದೊಂದು ಒಂದ್ರದ. ಹಾಂ ಮತ್ ನಿನಗೆ ಹೇಳಿ ಒಳಗಲ್ಲ, ಇಲ್ಲ ಬಿಡ, ಇಲ್ಲ ಇಲ್ಲ ಮಾಲ ಕುಂಡಿ ಪಂಡಿ ನೋಡು ಯಾವ್ದೈತಿ ಒಂದ್ ಜರ ನೋಡ್ರಿ. ಇನ್ನು ಹುಬ್ಬ ಐತಿ ಅವ್ನು ಏನೈತಿ ಅವ್ನು ತುಲ್ಲ ಐತಿ ಯಾನ್ ಮಾಡೋದ್ರಿ? ಅಲ್ಲಿ 50 ಹೇಳ್ತಿರು ಓ ಭಗವಂತ, ಆಕಳ ಕಡ್ಸಕ್ 5,000 ಕೊಡಿದ ಅಂತ ಮಾಲಕ. ಹಾಂ ಆತ್ ಬಿಡು, ತಗೊಂಡು ಕಡ್ಸಿದ್ವಿ. ನೀವು ಹೇಳ್ರಿ. ಇಲ್ಲಿ ನೋಡೋನ್ ಜರ್ನ, ಇಲ್ಲಿ ನೋಡಿ ಏಟೈತಿ ಮೊದಲು ಅದನ್ನ ನೋಡ. ಯಾವ್ದಾರ ಎಲ್ಲ ಅದು 10-12 ಸಾವಿರದ ಸಿದೈತಿ ತೋಲ ಇಲ್ಲಿ ಐತೆ. ಯಾವ್ದೈತಿ ಇಲ್ಲಿ ನೋಡ್ರಿ ಮೊದಲು ಒಂದೇ ಬದಕು ಯಾವ್ದೈತೆ. ಯಾವ್ದಾರ ಕರೆ ಮಾಡ್ಬೇಡ್ರಿ, ಕಿವಿ ಪವಿ ನೋಡ್ರಿ. ಅವನವನ ಐತಿ ಎಲ್ಲ ಹಿಟ್ಟ ಬೋಯ್ ಸವಣ ಮಾಡ್ಬೇಡ್ರಿ. ರಮೆ ಹಿಟ್ಟ ಬೋಯ್ ಸವಣ ಮಾಡೋದ್ರಿ ಬರ್ರಿ.
ಇದು ಕೊಳತಲ್ಲಿ ಏನೋ ನೋಡೋಣತ್ತಿರ್ಲ ಅಣ್ಣ, ಏನ್ರಿ ಅದು?
ಇಲ್ಲಿ ತೊಗಲು ಕಡಿಮೆ ಐತಿ ನೋಡ್ರಿ.
ಎಂಥದ್ದು ಹೋಗಲ್ರಿ ಅದು?
ಇದು ಗಂಗದಾಗಲ್ರಿ,
ಗಂಡೆ
ಜಾತಿ ಬೀಜ ಕತ್ತದ,
ಜಾತಿ ಬೀಜದವರಿ ಅದ.
ಬೀಜದವ್ರಿ.
ಹಾ
ಹಾಂ, ಮತ್ತೆ ಏನೇನು ಲಕ್ಷಣ ಅದಾವ್ರಿ ಇದಕ್ಕೆ?
ನೋಡ್ರಲ್ಲ,
ಈಗೇನೂ ಇಲ್ಲ, ಇದು ಒಂದ
ಅದೊಂದ ರೀ.
ಏನು ಗೋಮರ
ಕಿವಿ ಅಟ ಚೆನ್ನಾಗಿ ನಿಲ್ಬೇಕೇನ್ರಿ ಚಿಗುರಿಗತೆ?
ಹಾ ನೋಡ್ರಲ್ಲ,
ಸುಳಿ ಸುತ್ತಲಾಗ ಏನೂ ಇಲ್ಲ, ಇದು
ಹಾಂ ಹಾಂ ಹಾಂ. ಮತ್ತು ಸುಳಿ ರೀ?
ಸುಳಿ ಏನು ದುಬ್ಬದಾಗ ಒಂದು ಹಂಗಿ ಮ್ಯಾಗ ಸುಳಿ ಬಿಟ್ರೆ
ಸುಳಿ ಇದು ಅಂದ್ರೆ ಇದೊಂದ್ರಿ ಎಟ್ಟ
ಈ ದುಬ್ದಾಗಿನಕ್ಕೆ ಯಾವ ಸುಳಿ ಅಂತೀರಿ?
ಯಾಕ ಸಂಬಂಧ ಬರಂಗಿಲ್ಲ ಅದು.
ಹಾಂ ಹಾಂ ಹಾಂ. ಹನಿ ಮ್ಯಾಗಿಂದ ರೀ?
ಹಣಿಮೆ ನ್ಯಾಮ್ ಸುಳ್ರಿ.
ಹಂಗಿ ಮ್ಯಾಗ ಒಂದ ಸಂಬಂಧ ಇರ್ತಾವ ಅವು.
ಹಾಂ ಹಾಂ ಹಾಂ, ಬರೋಬ್ಬರ ಬರೋಬ್ಬರ. ಏನು ಹೊಂದಾಣಿಕೆ ಬೀಳಿಲ್ಲ ರೀ ಅಣ್ಣ?
ಇಲ್ರಿ ಅವ್ರು 30ರೊಳಗೆ ಬಿಡಾರ.
ಹೌದು ರೀ. ಹಾಂ ಹಾಂ, ಆಗಲಿ ಹೇಳ್ರಿ. ಯಾವ್ರಣ್ಣ ಊರೇ?
ಹೋದ್ರೆ ಇಲ್ಲಿ ಒಂದದೆ.
ಮೂಡಲಗಿ ರೀ?
ಹ್ಞೂ ರೀ.
ಹಾಂ ಹಾಂ. ಬಾಯಾಗ ಹೆಂಗದವ್ರಿ?
ಇವು ಎರಡು ಇಲ್ಲ ಅವ್ರಿ.
ಎರಡಿಲ್ಲ ರೀ?
ಹ್ಞೂ ರೀ.
ಎರಡೂ ರೀ?
ಹಾಂ, ಎರಡು ಎರಡು ಇಲ್ಲ.
ಹಾಂ ಹಾಂ. ಕಿಲಾರಿ ಜಾಯ್ತೆ ರೀ?
ಹಾಂ, ಕಿಲಾ ರೀ.
ರೇಟ್ ಏನು ಹೇಳ್ತೀರಿ?
ಇವಕ್ಕೆ 2.20.
2,20,000 ರೀ. ಕೊಡೋದು ರೀ?
ಇವು 1.60 ಬಂದು ಕೊಡ್ತದೆ.
1.60ರ ಒಳಗೆ ರೀ, ನಾ 60ರ ಮುಂದೆ ರೀ?
60 ಹಿಡಿದು.
ಹಾಂ, 1.60ರ ಮುಂದೆ ರೀ. ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ.
799 69 43 776.
ಹಾಂ ರೀ. ಹಾಂ ರೀ. ಹಾಂ ರೀ. 776. ಇಲ್ಲೇ ಮೂಡಲಗಿ ಅವ್ರು ಅಂದಿರಲ್ಲ?
ಹಾಂ ರೀ.
ಆಯ್ತು ಆಯ್ತು. ನಮಸ್ಕಾರ ರೀ ಅಣ್ಣ, ಪ್ಯಾಟಿಗೆ ಬಂದ್ರಿ? ಹೆಂಗದವ್ರಿ ಬಾಯಾಗ?
ಇವು ಎರಡು ಇಲ್ಲ ರೀ.
ಎರಡೂ ರೀ.
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೆ 1.20.
1,20,000 ರೀ.
ಹಾಂ ರೀ.
ಎಷ್ಟು ಬಂದ್ರೆ ಮುಗಿಸೋಳು ವಿಚಾರ ಐತ್ರಿ?
ಇವು 85 90 ಬಂದು ಕೊಡ್ತೀವಿ.
85ರಿಂದ 90 ರೀ.
ಹಾಂ ರೀ.
ಹಿಂದಿನೂ ರೀ?
ಹಾಂ, ಇವಕ್ಕೆ ಒಂದು ಇವು 10,000.
1 ಲಕ್ಷ.
10,000.
ಹಾಂ ಹಾಂ. ಬಾಯಾಗ ಹೆಂಗದವ್ರಿ?
ಇವು ಅರಲ್ಲಿ ಅವ್ರಿ.
ಎರಡೂ ರೀ.
ಹಾಂ ರೀ.
ಹುಡ್ಯಾಡಿ ರೀ?
ಹಾಂ, ಕಾಳು ಗಟ್ಟಿ.
ಕೊಳಗಟ್ಟೆ ರೀ.
ಹಾಂ ರೀ.
ಮಟ್ಟೆ ಕೆಲಸ ಎಲ್ಲ ರೀ?
ಏನು ಎಲ್ಲ ಬೇಕಾದಂಗೆ ಹೊಡ್ರಿ, ಎಲ್ಲ ಗ್ಯಾರಂಟಿ.
ಹಾಂ ಹಾಂ ಹಾಂ. ಕಿಮ್ಮತ್ತು ಏನು ಹೇಳಿರಿ?
ಇವಕ್ಕೊಂದು 10 ಹೇಳ್ತೀವಿ.
1,10,000 ರೀ.
ಹಾಂ.
ಎಷ್ಟು ಬಂದ್ರೆ ಕೊಡೋರಿ?
ಫೋರ್
ಎಷ್ಟು ಬಂದ್ರೆ ಕೊಡೋರ?
ಇವು 90 95 ಬಂದು ಕೊಡ್ಬೇಕು.
90ರ ಮುಂದೆ ರೀ.
ಹಾಂ.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಇನ್ನೊಮ್ಮೆ.
799 69 43 776.
ಹಾಂ ರೀ. ಹಾಂ ರೀ. ಹಾಂ ರೀ. 776. ಇಲ್ಲೊಂದು ಜೋಡ್ ಅದಾವ್ರಲ್ಲ, ಬರ್ಲ.
ಹಾಂ, ಅವು ನಮ್ಮೂರು.
ಇವು ಹೆಂಗದವ್ರಿ ಬ್ಯಾಗ?
ಇವು ಹಲ್ಲು ಚಿಲ್ಲದನ.
ರೇಟ್ ರೀ?
ಇವಕ್ಕೆ 95 ಹೇಳ್ತದೆ.
95 ರೀ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ.
ಈ ವಾರ ಎಷ್ಟು ಜೋಡ್ ಅದಾವ್ರಿ?
ಈ ವಾರ ಒಂದು 7 ಜೋಡ್ದವ್ರಿ.
7 ಜೋಡ್ರಿ.
ಹಾಂ.
ಮತ್ತು ಇಲ್ಲಿ ತನಕ ವ್ಯಾಪಾರ ಆಗಿರ್ಬೇಕ್ರಲ್ಲ?
ಈಗ ಒಂದು ಎರಡು ಮರ್ಯಾವ್ರಿ.
2 ಜೋಡ್ ಮರ್ಯಾವ್ರು ಏನು?
ಎರಡು ಮರ್ಯಾವ್ರಿ ಒಟ್ಟು.
ಹಾಂ ಹಾಂ, ಸಿಂಗಲ್ ರೀ ಒಂದೊಂದು.
ಹಾಂ.
ಹಾಂ, ಇವು ಬಾಯಾಗ ಹೆಂಗದವ್ರಿ?
ಇವು ಆರಲ್ದವ್ರಿ.
ಆರಲ್ ರೀ.
ಹಾಂ ರೀ.
ಇವ್ರೇನು ಎತ್ತುಗಳು ಭಾರಿ ಹಿಡ್ದಾರಲ್ರಿ, ಎಲ್ಲ ನಿಮ್ಮವ್ರ ರೀ?
ಹಾಂ ರೀ, ಸಮಾಧಾನದವ್ರು. ಹಾಂ, ಎಲ್ಲ ನಮ್ಮವ್ರಿ.
ಸ್ಕೂಲ್ ಸೂಟಿ ಏನಂದ್ಲೆ ಬಂದಾರ ಅವನ್ರಿ.
ಹಾಂ, ಸೂಟೆ ನನ್ನ ಬಂದಾರ.
ಹಾಂ, ಎರಡು ಎರಡಲ್ಲೇ ರೀ?
ಆರೆಲ್ದವ್ರಿ, ಆರಲ್ಲಿ.
ಆರಲ್ ರೀ.
ಹಾಂ ರೀ.
ಕಿಮ್ಮತ್ತೇನು ಹೇಳಿರಿ?
ಇವಕ್ಕೊಂದು 60 ಹೇಳ್ತಾರೆ.
1,60,000 ರೀ.
ಹಾಂ ರೀ.
ಈ ಕಡೆ ಮುಂದೆ ಬರ್ರಿಯಪ್ಪ ನೀವು, ಅದನ್ನ ಬಿಟ್ಟು ಎಲ್ಲಿ ತನಕ ಬಂದ್ರೆ ಕೊಡ್ತೀರಿ?
ಇವು ಒಂದು 20 ಬಂದ್ರೆ ಕೊಡ್ತೀರಿ.
1.20 ರೀ.
ಹಾಂ.
ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಿ ನಾನು.
6366 2520 17.
ಹಾಂ ರೀ. ಹಾಂ ರೀ. ಹಾಂ ಹಾಂ, ಹಂಗೆ ಇಲ್ಲಿ ಎಷ್ಟು ಬರಲಿ ಅಣ್ಣ?
ಹಾಂ.
ಇವು ಬಾಯಾಗ ಹೆಂಗದವ್ರಿ?
ಇವು ಆರೆಲ್ದವ್ರಿ.
ಆರಲ್ ರೀ.
ಹಾಂ.
ಒಂಚೂರು ಆ ಕಡೆ ಸರಿ ಇರಲಿ ಎತ್ತುಗಳು.
ಹಾಂ, ಬರ್ರಿ.
ಇವಕ್ಕೇನು ಹೇಳಿರಿ ಕಿಮ್ಮತ್ತು ರೀ?
ಇವಕ್ಕೆ ಎರಡು 10 ಹೇಳ್ತೇವ್ರಿ.
2,10,000 ರೀ.
ಹಾಂ.
ಎಷ್ಟು ಬಂದ್ರೆ ಕೊಡ್ತೀರಿ?
ಇವು ಒಂದು 50 ಬಂದ್ರೆ ಕೊಡ್ತೀರಿ.
1.50 ರೀ.
ಹಾಂ.
ಏನು ಐದಿಲ್ಲ ರೀ?
ಇಲ್ಲ ಇಲ್ಲ ರೀ.
ಮಟ್ಟೆ ಕೆಲಸ ಎಲ್ಲ ಮಾಡ್ಯಾವ್ರಿ?
ಹಾಂ, ಎಲ್ಲ ಮಾಡ್ಯಾವ್ರಿ.
ಹಾಂ ಹಾಂ,
ಹ್ಞೂ.
1 ಲಕ್ಷ ಹಾಂ ಹಾಂ, ಹಂಗೆ ಬರಲಿ ಮುಂದೆ.
50,000 ಬಂದ್ರೆ ಕೊಡ್ತೀರಿ. ಹಾಂ, ಬನ್ನಿ.
ಇವು ದೊಡ್ಡದವ್ರಲ್ಲ, ಇವು ಹೆಂಗದವ್ರಿ ಬ್ಯಾಗ?
ಹಾಂ, ದೊಡ್ಡದವ್ರು. ಇವು ಕಡೆಲ್ನಾಗ ಅದಾವ್ರಿ.
ಕಡೆಯಲ್ ರೀ?
ಹಾಂ.
ಹಾಂ ಹಾಂ, ಸಮಾಧಾನ ಅದಾವ್ರಿ?
ಹಾಂ, ಸಮಾಧಾನ ಅದಾವ್ರಿ.
ಐದಿಲ್ಲ ರೀ.
ಇಲ್ಲ ಇಲ್ಲ ರೀ.
ಕಿಮ್ಮತ್ತು ಏನು ಹೇಳ್ಯಾರ ಇವಕ್ಕೆ?
ಇವಕ್ಕೆ ಎರಡು 10 ಹೇಳ್ತಾವ್ರಿ.
2,10,000 ರೀ.
ಹಾಂ ರೀ.
ಹಾಂ ಹಾಂ, ಎಷ್ಟು ಬಂದ್ರೆ ಕೊಡೋರಣ್ಣ?
ಇವು 1.5 ಲಕ್ಷ ಬಂದ್ರೆ ಕೊಡ್ತಾರೆ.
ಹಾಂ ಹಾಂ, ಎರಡು ಹಲ್ಲಾಗ ಹೆಂಗೆ?
ಕಡೆಲ್ನಾಗ ಅದಾವ್ರಿ.
ಎರಡು ಕಡೆ ಇಲ್ಲ ರೀ.
ಹಾಂ.
ಬರೋಬ್ಬರ.
ಹಾಂ, ಬರ್ರಿ.
ಹಂಗೆ ಅಲ್ಲಿ ಎಷ್ಟು ನೋಡ್ರಿ. ಸಾವಕಾಶ ಬಿದ್ದಿರೋ. ಇವ್ರಿ ಬಾಯಾಗ ಹೆಂಗದವ್ರಿ?
ಇವು ಆರೆಲ್ದವ್ರಿ.
ಎರಡೂ ರೀ.
ಹಾಂ, ಎರಡು ಆರೆಲ್ದವ್ರಿ.
ಐದುಲ್ಲ ರೀ?
ಇಲ್ಲ ಇಲ್ಲ ರೀ.
ಕಿಮ್ಮತ್ತು ರೀ?
ಇವಕ್ಕೆ ಒಂದು 50 ಹೇಳ್ತೇವ್ರಿ.
1,50,000 ರೀ.
ಹಾಂ ರೀ.
ಎಲ್ಲಿ ತನಕ ಬಂದ್ರೆ ಕೊಡೋರ?
ಇವು ಒಂದು 15 20 ಬಂದ್ರೆ ಕೊಡ್ತೀರಿ.
1,15,000 20,000 ರೀ.
ಹಾಂ.
ಹಾಂ ಹಾಂ, ಅಲ್ಲೇಟ್ ಬರ್ರಿ ಹೊರ್ಗಳ ಕಡೆ. ಹೊರ್ಗಳು ರೀ ಎತ್ಗಳು?
ಹೋರ್ದವ್ರಿ. ಹಾಂ.
ಇವು ಹೆಂಗದವ್ರಿ ಎಲ್ಲಾಗ?
ಇವು ಎರಡು ಇಲ್ದವ್ರಿ.
ಎರಡಲ್ಲ ರೀ?
ಹಾಂ.
ಎರಡೂ ರೀ.
ಹಾಂ, ಎರಡು ಎರಡು ಇಲ್ಲ.
ಹಾಂ ಹಾಂ, ಬಿರ್ಸ್ ಕೆಲಸಕ್ಕೆಲ್ಲ ನಡಿತಾವ್ರಿ?
ಹಾಂ, ಎಲ್ಲ ನಡೀತಾವ್ರಿ.
ಹಾಂ, ಕಿಮ್ಮತ್ತು ರೀ?
ಇವಕ್ಕೆ 2.5 ಹೇಳ್ತೇವ್ರಿ.
2.5 ರೀ.
ಹಾಂ.
ತಮ್ಮ ಈ ಕಡೆ ಬರ್ರಿ ಅಟ್ಟ, ಮುಂದೆ ಬರ್ರಿ ನೀವು,
ಮುನ್ ಸರ್.
ಬಿಟ್ಟು ಬರ್ರಿ. 2.5 ರೀ.
ಹಾಂ ರೀ.
ಹಾಂ ಹಾಂ, ಎಲ್ಲಿ ತನಕ ಬಂದ್ರೆ ಕೊಡ್ತೀರಿ?
ಇವು 1.80 ಬಂದ್ರೆ ಕೊಡ್ತೀವಿ ರೀ.
1.80 ರೀ.
ಹಾಂ.
ಹಾಂ, ಈಚೆ ಕಡೆ ಇಟ್ಟು ಬರ್ರಿ.
ಹಾಂ.
ಇವು ಮೊದ್ಲಿನ ಓನರ್ಲ?
ಹಾಂ, ಮೊದ್ಲಿಂದ ರೀ.
ಹಾಂ, ಇನ್ನೂ ಹೋಗಿಲ್ಲೇನು ರೀ ಅದು?
ಇನ್ನೂ ಇಲ್ಲ ರೀ.
ಇದು ಹೊಸದ ರೀ ಇದು.
ಹಾಂ, ಇರೋ ಹೊಸಾದ್ ರೀ.
ಇದಕ್ಕೆ ಇದು ಹೆಂಗೈತ್ರಿ ಎಲ್ಲ?
ಎರಡೆಲ್ಲ ಐತ್ರಿ.
ಎರಡಲ್ಲ ರೀ?
ಹಾಂ.
ರೇಟ್ ಏನು ಹೇಳಿರಿ?
ಈಗ 75 ಹೇಳ್ತಾರೆ.
75,000 ರೀ.
ಹಾಂ.
ಹಾಂ ಹಾಂ, ಇದ್ರ ಜೋಡಿದ್ರಿ?
ಮಾರೈತೆ ರೀ.
ಇವತ್ತು ಮಾರೈತ್ರಿ?
ಹಾಂ.
ಹಾಂ ಹಾಂ, ಯಾವ್ರವ್ರು ತೊಗೊಂಡ್ರಿ?
ಈ ಎರಗಟ್ಟೆ ಅವ್ರು ತೊಂದ್ರಿ.
ಯಾರ್ಗಟ್ಟೆ ಅವ್ರು.
ಹಾಂ.
ಈಗ ನೀವು ಒಡಿಶ್ ಮಾರ್ತಿರ್ಲಿ, ಅದು ಫಾಯ್ದಾ ಅನ್ನಿಸ್ತೈತಿ ನಿಮಗೆ ಏನು ಜೋಡಿ ಮಾರಿದ್ರ?
ಎರಡು ಪೈದ ಅನ್ನಿಸ್ತೈತೆ ರೀ.
ಎರಡು ಫಾಯ್ದಾ ಅನ್ನೋರಿ.
ಹಾಂ.
ಹಾಂ ಹಾಂ, ಅದ ರೀ. ಇದು ಮೊದಲಿಂದ ರೀ ಅತ್ತ?
ಹಾಂ, ಇರೋ ಮೊದ್ಲಿಂದ.
ಹಾಂ ಹಾಂ, ಬರೋಬ್ಬರ.
ಹಾಂ.
ಆಯ್ತು ರೀ, ಮತ್ತು ಮುಂದಿನ ವರ್ಷಗೂ.
ಹಾಂ, ಇರಿ. ಹಾಂ.
ಏನಪ್ಪ ನಿನ್ನ ಹೆಸ್ರ ಹೀರೋ? ಏನು ನಿಮ್ಮ ಹೆಸ್ರ?
ಸುಭಾಸ, ಪ್ರವೀಣ, ಹನುಮಂತ, ಪ್ರೀತಮ.
ಹನುಮಂತ ಪ್ರೀತಮ ಇವತ್ತು ಎಕ್ಸ್ಟ್ರಾ ಬಂದಾರಲ್ಲ, ಹೌದಲ್ಲ? ಹಾಂ, ಸುಭಾಸ ಮತ್ತು ಮೊದಲೇ ಇದ್ದವ್ರು ಇವರು. ಆಯ್ತೈತಿ ಆಯ್ತು.
ಹಾಂ.